Hello everyone, my name is Kannamma. I am studying in L K G. My school name is Karnataka. I am from school Manvi. I have a great thank you. Everyone, my name is Mariam Mohammadi. I am studying in first standard. My school name is Karnataka Higher Primary School Manvi. My topic is flowers love. Hibiscus, rose, lotus, tulip, sunflower. Thank you.
Very good. Thank you.
ಖಾಸಗಿ ಅನುದಾನಿತ ಕರ್ನಾಟಕ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ. ನಗರದ ಇಸ್ಲಾಂ ನಗರದಲ್ಲಿ ಪ್ರಗತಿ ಎಜುಕೇಷನ್ ಸೊಸೈಟಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭವಾಗಿರುವ ಖಾಸಗಿ ಅನುದಾನಿತ ಕರ್ನಾಟಕ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಬುಧವಾರ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕ್ಷೇತ್ರ ಶಿಕ್ಷಣ ಇಲಾಖೆಯ ಬಿಆರ್ಪಿ ಸಿದ್ದಲಿಂಗಯ್ಯ ಸ್ವಾಮಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಕ್ಕಳ ಪ್ರತಿಭೆಗಳನ್ನು ವೀಕ್ಷಣೆ ಮಾಡಿದರು. ಶಿಶುವಿಹಾರದಿಂದ ಏಳನೇ ತರಗತಿಯಲ್ಲಿ ಓದುವ ಇಲ್ಲಿನ ಬಡ ಕೂಲಿ ಕಾರ್ಮಿಕರ ಮಕ್ಕಳು ಶಿಕ್ಷಕಿ ಉಜ್ಮಾ ಸದಾಫ್ ಮತ್ತು ತಸ್ಲಿಂ ಇವರ ಮಾರ್ಗದರ್ಶನದಲ್ಲಿ ಮಕ್ಕಳು ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ತಯಾರಿಸಿದ ವಿವಿಧ ಮಾದರಿಗಳ ಬಗ್ಗೆ ಅತ್ಯಂತ ಸಂತಸದಿಂದ ಮಾಹಿತಿಯನ್ನ ನೀಡಿದರು. ಹೃದಯ, ಶ್ವಾಸಕೋಶ ಹಾಗೂ ಪ್ರಾಣಿ, ಪಕ್ಷಿ ಮತ್ತು ಜಲಚರ ವಸ್ತು, ಸಸಿಗಳು, ಕೃಷಿಗೆ ಸಂಬಂಧಿಸಿದ ಸಾಮಗ್ರಿಗಳು, ಮಳೆ ನೀರಿನ ಕೊಯ್ಲು, ಪರಿಸರ, ಹಣ್ಣು, ವಿಜ್ಞಾನ, ಇತಿಹಾಸ, ಗಣಿತ, ಕಲಾ, ಪರಿಸರ, ಜಾನಪದ, ಸಾಹಿತ್ಯ, ಸಂಸ್ಕೃತಿ, ಕನ್ನಡ, ಇಂಗ್ಲಿಷ್ ಮತ್ತು ಕರಕುಶಲ, ಸಸ್ಯ ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ಮಾದರಿಗಳನ್ನು ಪ್ರದರ್ಶಿಸಿ ವಿವಿಧ ಮಾದರಿಗಳ ಬಗ್ಗೆ ಮಕ್ಕಳು ವಿವರಣೆ ನೀಡಿದರು.
Yes, very good.
Sir, ಈ ಕಡೆ ಬರ್ರಿ, ಈ ಕಡೆ ಸರ್. ಹ್ಞೂ ಸರ್, ಇದರ ಇದರ ಸರ್ ಹಾಂ.
ನನ್ನ ಹೆಸರು ಶಮೀಮ್. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ನಮ್ಮ ಶಾಲೆ ಹೆಸರು ಕರ್ನಾಟಕ ಹಿರಿಯ ಪ್ರಾಥಮಿಕ ಶಾಲೆ, ಮಾನ್ವಿ. ನನ್ನ ವಿಷಯ ಹೃದಯ. ಹೃದಯ ಹೃದಯ ಅಂದರೆ ಇಂಗ್ಲೀಷಲ್ಲಿ ಹೇಳುವುದು ಹಾರ್ಟ್. ಹೃದಯವು ದೇಹದಲ್ಲಿ ರಕ್ತ ಸಂಚಲನೆಗೆ ಬಹುಮುಖ್ಯವಾದ ಅಂಗವಾಗಿದೆ. ಇದು ಎದೆ ಹತ್ತಿರ ಇರುವ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಪಂಪ್ ಮಾಡುವ ಒಂದು ಸಣ್ಣ ಪದಾರ್ಥವಾಗಿದೆ. ಹೃದಯದ ರಚನೆ. ಹೃದಯದ ಎರಡು ಭಾಗಗಳಲ್ಲಿ ಹಂಚಲ್ಪಟ್ಟಿದೆ: ಬಲ ಹೃದಯ, ಎಡ ಹೃದಯ. ಬಲ ಹೃದಯವು ದೇಹಕ್ಕೆ ರಕ್ತ ಪಂಪ್ ಮಾಡುತ್ತದೆ ಮತ್ತು ಎಡ ಹೃದಯವು ಆಮ್ಲಜನಕದಿಂದ ಪೂರಿತ ರಕ್ತವನ್ನು ಲಂಗ್ಸ್ನಿಂದ ಹೃದಯಕ್ಕೆ ಹಿಂದಿರುಗಿಸಿಕೊಡುವುದರಲ್ಲಿ ಸಹಾಯ ಮಾಡುತ್ತದೆ. ಹೃದಯದ ಕಾರ್ಯಗಳು. ಹೃದಯವು ದೇಹದ ವಿವಿಧ ಅಂಗಗಳಿಗೆ ರಕ್ತವನ್ನು ಸಾಗಿಸಲು ಕೆಲಸ ಮಾಡುತ್ತದೆ. ರಕ್ತದಲ್ಲಿ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಪೂರೈಸುತ್ತದೆ ಮತ್ತು ಶ್ವಾಸಗೊಳ್ಳಲು ಸಹಾಯ ಮಾಡುತ್ತದೆ. ಹೃದಯವು ನಮ್ಮ ದೇಹದಲ್ಲಿ ರಕ್ತ ಸಂಚಲನ ಮಾಡಲು ಅತ್ಯಂತ ಮುಖ್ಯವಾದ ಅಂಗವಾಗಿದೆ. ಇದು ಹೃದಯವು ದೇಹದಲ್ಲಿ ರಕ್ತ ಸಂಚಲನೆಗೆ ಬಹುಮುಖ್ಯವಾದ ಅಂಗವಾಗಿದೆ. ಹೃದಯವು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ನಾವೆಲ್ಲವೂ ಆರೋಗ್ಯಕರ ಆಹಾರ, ವ್ಯಾಯಾಮ ಮತ್ತು ಸರಿಯಾದ ಜೀವನ ಶೈಲಿಯನ್ನು ಪಾಲಿಸಬೇಕು. ಧನ್ಯವಾದಗಳು.
Very good, very good, very good.
ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕರ್ನಾಟಕ ಹಿರಿಯ ಪ್ರಾಥಮಿಕ ಶಾಲೆ, ಮಾನ್ವಿ. ಶ್ವಾಸಕೋಶ ನಿಶ್ವಾಸ ವ್ಯವಸ್ಥೆಯ ಅರ್ಥ. ನಿಶ್ವಾಸ ವ್ಯವಸ್ಥೆ ದೇಹದಲ್ಲಿ ಆಮ್ಲಜನಕ ಆಕ್ಸಿಜನ್ ಪಡೆಯಲು ಮತ್ತು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕಲು ಸಹಾಯ ಮಾಡುತ್ತದೆ. ಪ್ರಮುಖ ಭಾಗಗಳು ಮೂಗು, ಕಿಂಡಿ, ಶ್ವಾಸಕ, ಫುಫುಸಗಳು, ಶ್ವಾಸನಾಳಿಗಳು. ಅವಶ್ಯಕತೆ: ದೇಹಕ್ಕೆ ಶಕ್ತಿ ಒದಗಿಸಲು, ಜೀವಂತ ಕೋಶಗಳು ಸರಿಯಾಗಿ ಕೆಲಸ ಮಾಡುವಂತೆ ನೋಡಿಕೊಳ್ಳಲು. ಉಸಿರಾಡುವಿಕೆ: ಆಮ್ಲಜನಕ ಒಳಗೆ ಸೇರುತ್ತದೆ, ಉಸಿರು ಬಿಡುವಿಕೆ ಕಾರ್ಬನ್ ಡೈಆಕ್ಸೈಡ್ ಹೊರ ಹೋಗುತ್ತದೆ. ಧನ್ಯವಾದ.
ವಿಶೇಷವಾಗಿ ನಿರ್ಮಿಸಲಾದ ವ್ಯವಸ್ಥೆಗಳಲ್ಲಿ ಸಂಗ್ರಹಿಸುವ ಪ್ರಕ್ರಿಯೆ. ಇದು ನೀರಿನ ಕೊರತೆಯನ್ನು ತಡೆಯಲು ಮತ್ತು ನೀರಿನ ಸರಿಯಾದ ಬಳಕೆಯನ್ನು ಖಚಿತಪಡಿಸಲು ಅತ್ಯಂತ ಮುಖ್ಯವಾದ ವಿಧಾನವಾಗಿದೆ. ಮಳೆ ನೀರು ಸಂಗ್ರಹಣೆ ಅಂದರೆ ವಿಧಾನಗಳು ಯಾವ್ಯಾವೆಂದರೆ, ಊರಿನ ಕೆರೆ ಮತ್ತು ಕೊಳಗಳ ಮೂಲಕ, ಛಾವಣಿ ಮೂಲಕ ನೀರು ಸಂಗ್ರಹಣೆ, ನೆಲದ ಒಳಗೆ ನೀರು ಸಂಗ್ರಹಣೆ. ಮಳೆ ನೀರು ಸಂಗ್ರಹಣೆ ಪ್ರಾಮುಖ್ಯತೆ ಯಾವ್ಯಾವೆಂದರೆ, ನೀರಿನ ಕೊರತೆಯನ್ನು ತಡೆಯುತ್ತದೆ, ಜಲಮಟ್ಟದ ಹೆಚ್ಚಳ, ಪರಿಸರ ಸಂರಕ್ಷಣೆ, ಕೃಷಿಗೆ ಸಹಾಯ. ಮಳೆ ನೀರು ಸಂಗ್ರಹಣೆ ಉಪಯೋಗಗಳು ಯಾವ್ಯಾವೆಂದರೆ, ಕುಡಿಯುವ ನೀರು, ಗಾರ್ಡನ್ ನೀರು, ಕೃಷಿ ಚಟುವಟಿಕೆ, ಮನೆ ಅಗತ್ಯ.
ನಂತರ ಮಕ್ಕಳ ಪ್ರತಿಭೆಯನ್ನು ವೀಕ್ಷಣೆ ಮಾಡಿ ಮಾತನಾಡಿದ ಬಿಆರ್ಪಿ ಸಿದ್ದಲಿಂಗಯ್ಯ ಸ್ವಾಮಿ ಮಾತನಾಡಿದ ಅವರು, ಇಂತಹ ವಸ್ತು ಪ್ರದರ್ಶನಗಳು ಮಕ್ಕಳ ಕಲಿಕೆಗೆ ಸಹಾಯಕವಾಗುತ್ತವೆ, ವಿದ್ಯಾರ್ಥಿಗಳಲ್ಲಿ ಪ್ರಾಯೋಗಿಕ ಜ್ಞಾನ ಹೆಚ್ಚಿಸುತ್ತವೆ. ಪ್ರಸ್ತುತ ವಿಜ್ಞಾನ ಯುಗದಲ್ಲಿ ಮಕ್ಕಳು ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳಬೇಕು. ಇಂತಹ ವಸ್ತು ಪ್ರದರ್ಶನ ವಿಜ್ಞಾನದ ಕಡೆ ಕುತೂಹಲ ಮೂಡಿಸುತ್ತದೆ, ವೈವಿಧ್ಯಮಯ ಚಟುವಟಿಕೆಗೂ ಕೂಡ ನೆರವಾಗಲಿದೆ ಎಂದರು.
ಮಕ್ಕಳೆಲ್ಲ ಬಹಳ ಅಚ್ಚುಕಟ್ಟಾಗಿ ಬಹಳ ಖುಷಿಯಿಂದ ಇವತ್ತು ಕಾರ್ಯಕ್ರಮ ಪಾಲ್ಗೊಂಡಿದ್ದೀರಾ. ಮೊದಲಿಗೆ ಎಲ್ಲರೂ ಕೂಡ ನಾನು ಇಲಾಖೆ ಪರವಾಗಿ ಮುದ್ದು ಮಕ್ಕಳಿಗೆ ಹಾಗೂ ಎಲ್ಲ ಶಿಕ್ಷಕರಿಗೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಬರೀ ಪಾಠ ಪ್ರವಚನ ಅಲ್ಲದೆ ಇಂತಹ ಕರಿಕ್ಯುಲಮ್ ಆಕ್ಟಿವಿಟಿಯಲ್ಲಿ ಭಾಗವಹಿಸಬೇಕು. ಯಾಕಂದ್ರೆ ಸ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಎಲ್ಲ ಶಿಕ್ಷಕರು ಪರಿಶ್ರಮ ಪಡಬೇಕಾಗ್ತದೆ. ಯಾಕಂದ್ರೆ ಇಂಥ ಕಾರ್ಯಕ್ರಮ ಇರುವುದರಿಂದ ಮಕ್ಕಳಿರ್ತಕ್ಕಂಥ ಸೂಕ್ತ ಪ್ರತಿಭೆ ಯಾವುದು, ಆ ವೈಯಕ್ತಿಕವಾಗಿ ಅವ್ರು ಏನೇನು ವೈಯಕ್ತಿಕವಾಗಿ ಆಟಗಳಲ್ಲಿರ್ಬೋದು, ಹಾಡುಗಳಲ್ಲಿರ್ಬೋದು, ಆಮೇಲೆ ಇಂತಹ ಪಾಠ ಬೋಧನೆಯಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಯಾವುದೇ ಇರ್ಬೋದು, ಮಕ್ಕಳ ಮೊದಲು ಭಾಗವಹಿಸಿ ಇಂಪಾರ್ಟೆಂಟ್. ಮಕ್ಕಳು ಭಾಗವಹಿಸ ಮಾತ್ರ ಅಲ್ಲಿ ಇರ್ತಕ್ಕಂಥ ಮಕ್ಕಳ ಸೂಕ್ತ ಪ್ರತಿಭೆಗೆ ಅವ್ರ ಹೊರೆಯತ್ತಲಿಕ್ಕೆ ಕಾರಣವಾಗ್ತದೆ. ಇಂಥ ಪ್ರಯತ್ನಕ್ಕೆ ಎಲ್ಲಾ ಶಿಕ್ಷಕರು ಕೂಡ ನಾಂದಿ ಹಾಡಿದ್ದೀರಿ. ಯಾಕಂದ್ರೆ ಇಂಥ ವಿಜ್ಞಾನ ಇವತ್ತು ಯಾಕೆ ವಿಶೇಷವಾಗಿ ವಿಜ್ಞಾನ ವಸ್ತು ಪ್ರದರ್ಶನ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಮಕ್ಕಳಲ್ಲಿರ್ತಕ್ಕಂಥ ವಿಜ್ಞಾನ ಕುತೂಹಲ ಇರಬೇಕು. ಇದು ಯಾಕೆ ಆಗ್ತಾ ಇದೆ, ಸೂರ್ಯ ಯಾಕ ಬೆಳಗ್ಗೆ ಮುಳುಗ್ತಾನೆ, ಸಾಯಂಕಾಲ ಯಾಕೆ ಮುಳುಗ್ತಾ ಇದ್ದಾನೆ, ಸೂರ್ಯ ರಾತ್ರಿ ಚಂದ್ರ ಯಾಕೆ ಕಾಣ್ತಾ ಇದ್ದಾನೆ, ಆಮೇಲೆ ಮೊಸರು ಹಾಲು ಮೊಸರು ಹೇಗೆ ಆಗ್ತವೆ, ಇವೆಲ್ಲ ರಾಸಾಯನಿಕ ಕ್ರಿಯೆಗಳು. ವಿಜ್ಞಾನದಲ್ಲಿ ನಾವೆಲ್ಲ ಪ್ರಶ್ನೆ ಮಾಡ್ತಕ್ಕಂತ ಒಂದು ನಾವು ಈ ಶಾಲೆಯಲ್ಲಿ ಏನು ಬರ್ತಾ ಓದು ಅಭ್ಯಾಸ ಮಾಡ್ಬೇಕಾದ್ರೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಶಕ್ತಿ ಬರ್ಬೇಕು ನಮ್ಮಲ್ಲಿ. ಸರ್ ಇದು ಯಾಕೆ ಆಗ್ತಾ ಇದೆ, ಇದು ಕಾರಣ ಏನು? ಬರೀ ನಾವು ಪಾಠ ಪ್ರವಚನ ಭಾಗವಹಿಸಿದ ಪಾಠ ಪಾಠ ಪ್ರವಚನ ಕೇಳೋದಲ್ಲ, ಅದು ಕುತೂಹಲಕ್ಕಾಗಿ ಏನೇ ನಾವು ವಿಸ್ಮಯ ನಡೀತಾ ಇವೆ ಜಗತ್ತಿನಲ್ಲಿ, ಅವು ನಾವು ವಿಜ್ಞಾನ ಮುಖಾಂತರ ಈ ಎಲ್ಲ ಮೂಢನಂಬಿಕೆಗಳನ್ನ ದೂರ ಮಾಡ್ತಕ್ಕಂಥ ಕೆಲಸ. ಇಂಥ ಒಂದು ಕಾರ್ಯಕ್ರಮದಿಂದ ಈ ಬೆಕ್ಕ ಅಡ್ಡ ಹೋದ್ರೆ ಕೆಲಸ ಆಗಲ್ಲ ಅಂತ ಹೇಳ್ತಾರೆ, ಅದೆಲ್ಲ ಮೂಢನಂಬಿಕೆ. ಪಾಲಕರು ಈಗ ಕೂಡ ಹಳ್ಳಿಯಲ್ಲಿ ಆಚರಣೆ ಇದೆ, ಯಾವ್ದಾರ ಎಲ್ಲಿ ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬೆಕ್ಕಾಡಿ ಆಯ್ತಪ್ಪ ಇವತ್ತೇನ್ ಕೆಲಸ ಆಗಲ್ಲ ಅಂತಾರ, ಅದು ತಪ್ಪದು. ತಪ್ಪು ಏನೋ ಪುರಾತನ ಕಾಲದಿಂದ ಯಾವ್ದೋ ಒಂದು ಮೂಢನಂಬಿಕೆ ಒಳಗಾಗಿ ಈಗಿನ ಈಗಿನ ಯುಗದಲ್ಲಿ ಇದೆಲ್ಲ ಕಂಪ್ಯೂಟರೈಸ್ಡ್ ಈಗ ಎಲ್ಲ ಈಗ ಮೊಬೈಲೈಸ್ಡ್, ಪ್ರತಿಯೊಂದು ಕ್ಷೇತ್ರದಲ್ಲಿ ನಾವು ಮುಂದುವರಿದ್ದೀವಿ. ಈಗ ನಾವು ನಾವು ಎಜುಕೇಶನ್ ಪಡಿಬೇಕಾದ್ರೆ ಆಗಿರ್ತಕ್ಕಂಥದ್ದು ಬೇರೆ, ಈಗ ಮಾಡಿಫೈಡ್ ಇರ್ತಕ್ಕಂಥ ಬೇರೆ. ದಯಮಾಡಿ ಮುದ್ದು ಮಕ್ಕಳೇ, ತಾವು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇದು ಕಂಪ್ಯೂಟರ್ ಈಗ ಏನಿದ್ರು ನಾವು ಕುಂತಲ್ಲಿ ಇಡೀ ಜಗತ್ತನ್ನು ನೋಡ್ತಕ್ಕಂಥ. ಈಗ ಮೊದ್ಲು ನಾವು ಯಾವ ಊರಿಗೆ ಏನಾದ್ರು ಒಂದು ಪತ್ರ ಏನಾದ್ರು ಮದುವೆ ಮುಂಜಿ ಹೋಗ್ಬೇಕಾದ್ರೆ ನಡ್ಕೊಂತ ಹೋಗಿ ಕೊಟ್ಟು ಬರ್ತಾ ಇದ್ರು. ಈಗ ನಾವು ಕುಂತಲ್ಲಿ ಎಲ್ಲ ಮೆಸೇಜ್ ಬೇರೆ ಕಂಟ್ರಿಗೆ ಮೊಬೈಲ್ ಮುಖಾಂತರ ಎಲ್ಲ ಮೆಸೇಜ್ ವಾಟ್ಸ್ಆಪ್ ಮಾಡೋದು, ವಿಡಿಯೋ ಕಾಲ್ ಮಾಡ್ಬೋದು. ನೋಡ್ರಿ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಯಾವ ಸುಮಾರು ನೌಕರಿ ಮಾಡ ಬೇರೆ ದೇಶದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ತಮ್ಮನ್ನ ತ- ಕುಟುಂಬದ ಸಂಪರ್ಕ ಮಾಡ್ಕೊಂಡು ವಿಡಿಯೋ ಕಾಲ್ ಮುಖಾಂತರ ಸಂಪರ್ಕ ಮಾಡ್ತಾರೆ. ಏನಾದ್ರೂ ಕೂಡ ಮಾಹಿತಿಯನ್ನ ಅದನ್ನ ವಿಡಿಯೋ ಕಾಲ್ ಮುಖಾಂತರ ಎಲ್ಲ ಉಪಯೋಗ ಇದೆ. ಮೊಬೈಲು ಎಷ್ಟು ಬಳಸ್ಬೇಕು ಅಷ್ಟೇ ಬಳಸ್ಬೇಕು. ಅದನ್ನ ನಾವೇನಾದ್ರು ಪಾಸಿಟಿವ್ ಆಗಿ ತಗೋಬೇಕು ಹೊರತು ನೆಗೆಟಿವ್ ಆಗಿ ಬಳಸಬಾರ್ದು. ಅದು ನೀವು ಅಭ್ಯಾಸ ಜೊತೆಗೆ ಬರೀ ನೀನು ಸಾಯಂಕಾಲ ಆದ್ರೆ ಬರೀ ಮೊಬೈಲ್ ಆಡೋದು, ಮೊಬೈಲ್ ಮುಖಾಂತರ ಅಲ್ಲೇ ಆಡೋದು, ಆ ತರ ಆಗಬಾರ್ದು. ಗೇಮ್ ಆಡೋದು ದಯಮಾಡಿ ಮಕ್ಕಳೇ, ಅದೆಲ್ಲ ಮೊಬೈಲ್ ಅಲ್ಲಿ ಇರ್ತಕ್ಕಂಥ ಪಬ್ಜಿ ಇರ್ಬೋದು, ಅದು ಇರ್ಬೋದು, ದಯಮಾಡಿ ಆಡಬೇಡ್ರಿ. ಪಾಲಕರಲ್ಲಿ ಕೂಡ ವಿನಂತಿಸ್ತಾ ಇದ್ದೀನಿ, ತಮ್ಮ ಮಕ್ಕಳಿಗೆ ಶಾಲಾ ಹೋದ ನಂತರ ನನ್ನ ಬಂದಂತ ಮಕ್ಕಳು ನಮ್ಮ ಮಕ್ಕಳು ಪಾಠ ಪ್ರವಚನ ಓದ್ತದಿರಲ್ಲ, ಶಿಕ್ಷಕರು ಕೊಟ್ಟಂತ ವರ್ಕ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಗಮನ ಇರಬೇಕು. ಯಾಕಂದ್ರೆ ಈಗಿನ ಕಾಲಮಾನದಲ್ಲಿ ಸುಮಾರು ಮಕ್ಕಳು ನಾವು ನೋಡ್ತಾ ಇದ್ದೀವಿ, ಪ್ರತಿನಿತ್ಯ ನಾವು ಅನೇಕ ವಿಚಾರಗಳನ್ನ ಓದ್ತಾ ಇದ್ದೀವಿ. ಅಲ್ಲಿ ಮಗು ಆ ಆ ಮೊಬೈಲ್ ಆಗಿ ಮಾನಸಿಕ ಆಗಿದ್ದಾನೆ. ಇವಾಗ ನೋಡ್ರಿ, ಒಂದು ವೈಜ್ಞಾನಿಕ ಸಮೀಕ್ಷೆ ಮೊನ್ನೆ ಒಂದು ಪೇಪರ್ ಬಂದಿತ್ತು, ಸುಮಾರು ಮಕ್ಕಳು ತರ್ಟಿ ಪರ್ಸೆಂಟ್ ಮಕ್ಕಳು ಮೊಬೈಲ್ ಅಡಿಕ್ಟ್ ಆಗಿ ಮಾನಸಿಕವಾಗಿ ರೋಗ ಅಳವಡಿಸಿಕೊಂಡಿದ್ದಾರೆ. ದಯಮಾಡಿ ಅದನ್ನ ಎಷ್ಟು ಬಳಕೆ ಮಾಡ್ಬೇಕು ಅಷ್ಟೇ ಮಾಡ್ಬೇಕು ಮೊಬೈಲ್. ಅದ್ ನಾವು ಪಾಸಿಟಿವ್ ಆಗಿ ತಗೋಬೇಕು, ನೆಗೆಟಿವ್ ಆಗಿ ತಗೋಬಾರ್ದು. ಆತ್ಮವಿಶ್ವಾಸ ಬರುತ್ತೆ ಮಕ್ಕಳಿಗೆ. ನೀ ಏನು ಪಾಠ ಮಾಡಬೇಡ, ನೀ ಏನು ಹಾಡು ಹೇಳ್ಬೇಡ, ಕೊಡು ಏನು ಮಾಡಬೇಡ, ಸುಮ್ಮನೆ ಬಂದು ನೀನ್ ನಿಂದಿರ್ಬೇಕು. ಅದು ಒಂದು ಆತ್ಮಸ್ಥೈರ್ಯ ಇದ್ದಂಗೆ ಮಕ್ಕಳಲ್ಲಿ. ದಯಮಾಡಿ ತಾವೆಲ್ಲರೂ ಕೂಡ ಭಾಗವಹಿಸ್ಬೇಕು. ಏನು ಎಲ್ಲ ರೂಮ್ನಾಗ ನೋಡಿದೆ ನಾನು, ಬಹಳ ಅತ್ಯುತ್ತಮವಾಗಿ ಎಲ್ಲ ಮಕ್ಕಳು ಕೂಡ ಮಾಡಿದ್ದೀರಾ. ಆಮೇಲೆ ಎಲ್ಲರೂ ಕೂಡ ಭಾಗವಹಿಸಬೇಕು. ಇದು ಯಾಕೆ ಮಾಡಿದ್ದೀರಿ, ಏನಿದು, ಇದರಿಂದ ಏನು ಉಪಯೋಗ, ಇದು ಯಾ ಇಂಥ ಕಾರ್ಯಕ್ರಮ ಯಾಕೆ ಅಳವಡಿಸ್ತೇವೆ ಅಂತ ಅವೆಲ್ಲ ತಿಳ್ಕೊಂಡು ಈಗಿನ ಒಂದು ಯುಗಮಾನದಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡ್ತಕ್ಕಂಥ ಕೆಲಸ. ಇದು ಕಾಂಪಿಟೇಷನ್ ಯುಗ. ನಾವ್ ಬರೀ A grade, B grade, eighty percent, ninety percent ಬಂದ್ರೆ ತಮ್ಮ ಭವಿಷ್ಯ ಮುಂದಿನ ಜೀವನದಲ್ಲಿ ಬಹಳ ಕಷ್ಟಕರ ಇದೆ. ದಯಮಾಡಿ ಮಕ್ಕಳೇ, ತಾವು ಅಭ್ಯಾಸದಲ್ಲಿ ನಿರತರಾಗಿ Ninety nine point hundred hundred ತಗತಕ್ಕಂಥ ಗುರಿ ಇಟ್ಟಬೇಕು ನಾವು. ನೂರಕ್ಕೆ ನೂರು ಅಂಕ ಗಳಿಸಕ್ಕಂತ ಒಂದು ಗುರಿ ಇಟ್ಟಾಗ ಮಾತ್ರ ನಿಮ್ಮ ತಾಯಿ ತಂದೆ ತಾಯಿಗೆ ಹೆಸರು ಬರ್ತಕ್ಕಂಥ ಕೆಲಸ ಆಗ್ತದೆ.
ನಂತರ ಪ್ರಗತಿ ಎಜುಕೇಷನ್ ಸೊಸೈಟಿ ಮಾನ್ವಿ ಸಹ ಕಾರ್ಯದರ್ಶಿಯಾದ ಶಾಹಿದಾ ಪರ್ವಿನ್ ಇವರು ಮಾತನಾಡಿ, ನಮ್ಮ ಸಂಸ್ಥೆಯು ಕಳೆದ ಮೂವತ್ತೆರಡು ವರ್ಷಗಳಿಂದ ಲಾಭ ದೃಷ್ಟಿ ಇಲ್ಲದೆ ಸಾಮಾಜಿಕ ಸೇವೆ ದೃಷ್ಟಿಯಿಂದ ಬಡ ಮಕ್ಕಳಿಗೆ ಉತ್ತಮ ಮೌಲ್ಯಾಧಾರಿತ ಶಿಕ್ಷಣ ಕೊಡುವ ಧ್ಯೇಯೋದ್ದೇಶದಿಂದ ಅಬ್ಬರದ ಪ್ರಚಾರವಿಲ್ಲದೆ ಮೂರ್ತಿ ಚಿಕ್ಕದಾಗಿದ್ದರೂ ಕೀರ್ತಿ ದೊಡ್ಡದು ಎನ್ನುವ ಎಲೆಮರೆಯ ಕಾಯಂತಿದೆ. ನಮ್ಮಲ್ಲಿ ಓದಿದ ಮಕ್ಕಳು ಅನೇಕ ರಂಗಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಅಧ್ಯಕ್ಷೀಯ ಮಾತುಗಳನ್ನಾಡಿದರು. ಈ ಸಂದರ್ಭದಲ್ಲಿ ಪ್ರಗತಿ ಎಜುಕೇಷನ್ ಸೊಸೈಟಿ ಮಾನ್ವಿಯ ಸಂಸ್ಥಾಪಕ ಅಧ್ಯಕ್ಷರಾದ ಸೈಯದ್ ತಾಜುದ್ದೀನ್, ಮುಖ್ಯ ಗುರು ಬಸನಗೌಡ, ಚಂದಪ್ಪ ಗುರಿಕಾರ್ ಸಹ ಶಿಕ್ಷಕರು ಮತ್ತು ಕಾಳಪ್ಪ ಬಡಿಗೇರ್ ಸಹ ಶಿಕ್ಷಕರು, ಇಮಾಮ್ ಸಾಬ್ ದೈಹಿಕ ಶಿಕ್ಷಕರು ಮತ್ತು ಶಿಕ್ಷಕರಾದ ಬಾನು ಬೇಗಂ, ಫಿರೋಜಾ ಬೇಗಂ ಸೇರಿದಂತೆ ಮಕ್ಕಳು, ಪಾಲಕರು ಇದ್ದರು.